Hush now, dry your
Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಸ್ ಯೂಶುವಲ್ ಸಿಂಪಲ್ ಆಗಿ ಇವತ್ತು ನಮ್ಮನೇಲಿ ಮತ್ತೊಂದು ಪೂಜೆ ನಡೀತಾ ಇದೆ, ತುಳಸಿ ಪೂಜೆ. ಕಾರ್ತಿಕ ಮಾಸದ ದ್ವಾದಶಿ ದಿನ ಆಚರಿಸುವಂತಹ ತುಳಸಿ ಪೂಜೆ ಅಥವಾ ತುಳಸಿ ವಿವಾಹವನ್ನ ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ 6-7 ವರ್ಷದಿಂದ ತುಳಸಿ ಅಂತೂ ಇಡ್ತೀನಿ ಮನೆಯಲ್ಲಿ, ರೆಗ್ಯುಲರ್ ಆಗಿ ಪೂಜೆ ಮಾಡ್ತೀನಿ. ಬಟ್ ತುಳಸಿ ಪೂಜೆ ಮಾಡಿರಲಿಲ್ಲ. ಮದುವೆ ಆಗಿ 3 ವರ್ಷ ಆಗ್ತಾ ಬಂತು, ಆದರೂ ಕೂಡ ತುಳಸಿ ಪೂಜೆ ಮಾಡಿರಲಿಲ್ಲ. ಫಾರ್ the first time ಈ ಸರಿಯಿಂದ ಸ್ಟಾರ್ಟ್ ಮಾಡ್ಕೊಂಡು ಹೋಗೋಣ, ಇನ್ನು ಮುಂದೆ ತುಳಸಿ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ತುಂಬಾ ಒಳ್ಳೇದಂತೆ ಮನೆಯಲ್ಲಿ ತುಳಸಿ ದಿನಾ ಪೂಜೆ ಮಾಡೋದೆಷ್ಟು ಶ್ರೇಷ್ಠನೋ ಅದೇ ರೀತಿ ಈ ರೀತಿ ಕಾರ್ತಿಕ ಮಾಸ ಬಂದಾಗ ಪೂಜೆ ಮಾಡೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಸಿಂಪಲ್ ಆಗಿ ಇವತ್ತು ತುಳಸಿ ಪೂಜೆನ ಮಾಡ್ತಾ ಇದ್ದೀನಿ. ಮನೆಯ ಹೊಸಲೇನಿದೆ ಅದರ ಆಪೋಸಿಟ್ ಯಾವಾಗ್ಲೂ ಮನೆ ಎದುರುಗಡೆ ಸ್ವಲ್ಪ ಬಲಭಾಗದಲ್ಲಿ ತುಳಸಿಯನ್ನ ಇಡ್ಬೇಕಂತೆ. ಹಾಗಾಗಿ ನಾನು ರೆಗ್ಯುಲರ್ ಆಗಿ ಇಟ್ಕೊಂಡಿರೋದು ಕೂಡ ಬಲಭಾಗದಲ್ಲೇನೆ. ಕೆಲವ್ರು ಏನ್ ಮಾಡ್ತಾರೆ, ಮನೆ ಒಳಗಡೆ ತಗೊಂಡೋಗಿ ತುಳಸಿನ ಇವತ್ತು ಪೂಜೆ ಮಾಡ್ತಾರೆ. ಬಟ್ ನಾನು ಇವತ್ತು ಎಲ್ಲಿ ತುಳಸಿನ ಇಟ್ಟಿದ್ದೀನೋ ಅಲ್ಲೇ ಪೂಜೆ ಮಾಡ್ತಿದ್ದೀನಿ. ಬಟ್ ಮತ್ತೆ ಸಪ್ರೇಟ್ ಆಗಿ ಬೆಳಗ್ಗೆ ತೊಳೆದಿದ್ದಲ್ದಲೆ ಇವಾಗ ಮತ್ತೆ ಸಂಜೆ ಟೈಮ್ ಅಂದ್ರೆ ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡ್ಬೇಕು ಅಂತ ಹೇಳಿರೋದ್ರಿಂದ, ಪೂಜೆ ಮಾಡ್ಬೇಕು ಅವಾಗ ಒಳ್ಳೇದು ಅಂತ ಹೇಳಿರೋದ್ರಿಂದ ಈ ಟೈಮಲ್ಲಿ ಸಂಜೆ ಟೈಮಲ್ಲಿ ಮಾಡ್ತಾ ಇದ್ದೀನಿ. ಸೊ ಸಿಂಪಲ್ ಆಗಿ ಹೇಗೆ ಮಾಡ್ತೀನಿ ಬನ್ನಿ ನೋಡೋಣ. ರಂಗೋಲಿನ ಬಿಡಿಸ್ಕೊಬಿಟ್ಟಿದ್ದೀನಿ. ಒಂದು ಅಂದ್ರೆ ಪೀಠ ಎಲ್ಲಿಡ್ತೀನಿ ಅದ್ರ ಕೆಳಗಡೆ, ಪೀಠದ ಮೇಲೆ ಮತ್ತೊಂದು ಸಣ್ಣ ರಂಗೋಲಿ ಅಂದ್ರೆ ಅಷ್ಟದಳ ರಂಗೋಲಿ, ತುಳಸಿನ ದೇವಿ ಅಂತ ಏನ್ ಪೂಜೆ ಮಾಡ್ತೀವಿ. ಹಾಗಾಗಿ ಯಾವಾಗ್ಲೂ ನಾವು ದೇವ್ರನ್ನ ಕೂರಿಸ್ಬೇಕಾದ್ರೆ ಅಥವಾ ಈ ರೀತಿ ಏನಾದ್ರು ಪೂಜೆ ಮಾಡ್ಬೇಕಾದ್ರೆ ಅಷ್ಟದಳ ರಂಗೋಲಿ ಹಾಕಿ ಮಾಡೋದ್ರಿಂದ ತುಂಬಾ ಒಳ್ಳೇದಾಗತ್ತಂತೆ. ಹಾಗಾಗಿ ಅಷ್ಟದಳ ರಂಗೋಲಿನ ಹಾಕ್ತಾ ಇದ್ದೀನಿ. ಆಲ್ಮೋಸ್ಟ್ ನನ್ನೆಲ್ಲ ವಿಡಿಯೋಸಲ್ಲೂ ನೋಡಿರ್ತೀರಾ, ಯಾವುದೇ ಪೂಜೆ ಮಾಡ್ಬೇಕಾದ್ರೆ, ಲಕ್ಷ್ಮಿ ಕೂರಿಸ್ಬೇಕಾದ್ರೆ ಅಥವಾ ಗಣೇಶ ಕೂರಿಸ್ಬೇಕಾದ್ರೆ ಅಷ್ಟದಳ ರಂಗೋಲಿ ಹಾಕೇ ಇರ್ತೀನಿ. ರಂಗೋಲಿಯಿಂದ ಅಷ್ಟದಳ ಹೂವು ಬಿಡಿಸೋದ್ರ ಜೊತೆಗೆ ಅರಿಶಿನ ಕುಂಕುಮ ಏನಿದೆ, ಅರಿಶಿನ ಕುಂಕುಮ ಕೊಡಿ. ಸ್ವಲ್ಪ ಅರಿಶಿನ ಕುಂಕುಮ ಜೊತೆಗೆ ಸ್ವಲ್ಪ ಅಕ್ಷತೆಯನ್ನ ಹಾಕಿ ಅದರ ಮೇಲೆ ತುಳಸಿ ದಿನ ಏನ್ ಪೂಜೆ ಮಾಡ್ತೀನಿ ಆ ತುಳಸಿ ಪಾಟ್ನ ಇಟ್ಟು ಪೂಜೆ ಮಾಡ್ಬೇಕು. ತುಂಬಾ ದೊಡ್ಡ ಪಾಟ್ ಇದೆ, ಇದು ಎತ್ತದೇ ದೊಡ್ಡ ಸಾಹಸ ಈಗ. ತುಳಸಿನ ಎಲ್ಲಿಟ್ಟಿದ್ದೀನೋ ಅದ್ರ ಮುಂದೆ ಕೂಡ ಒಂದು ರಂಗೋಲಿನ ಬಿಡಿಸಿದ್ದೀನಿ ಸಿಂಪಲ್ ಆಗಿ. ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಕೆಲವರು ಮನೆ ಒಳಗಡೆ ತುಳಸಿ ಪಾಟ್ನ ಇಟ್ಟು ಅಲ್ಲಿ ಸೀರೆ ಎಲ್ಲ ಉಡಿಸ್ಬಿಟ್ಟು ಪೂಜೆ ಮಾಡ್ತಾರೆ. ಕೆಲವ್ರು ಆ ಥರ ಮಾಡ್ತಾರೆ. ಬಟ್ ನಾನು ಆ ಥರ ಮಾಡ್ತಿಲ್ಲ. ಯಾಕಂತ ಅಂದ್ರೆ ನಂಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಗೊತ್ತಿಲ್ಲದೆ ಏನೇನೋ ಮಾಡಕ್ ಹೋಗ್ಬಾರ್ದು. ಅದರಲ್ಲೂ ಕೆಲವೊಂದು ಆಚಾರ ವಿಚಾರಗಳಿರುತ್ತೆ. ಅದೇ ಕಾರಣಕ್ಕೆ ಎಷ್ಟು ಗೊತ್ತಿದೆಯೋ, ಹಿರಿಯರಿಂದ ಏನ್ ತಿಳ್ಕೊಂಡಿದ್ದೀರೋ ಅದನ್ನ ಮಾತ್ರ ಮಾಡ್ತಾ ಇದ್ದೀನಿ. ಮೇಯ್ನ್ ಆಗಿ ನಾವು ಈ ತುಳಸಿ ವಿವಾಹ ಅಂತ ಏನ್ ಕರಿತೀವಿ, ಇದಕ್ಕೆ ನೆಲ್ಲಿಕಾಯಿ ಕೊನೆ ಬೇಕೇ ಬೇಕು. ತುಳಸಿ ಜೊತೆ ನಾವು ಕೃಷ್ಣನ ಮದುವೆ ಮಾಡೋದಕ್ಕೆ ಅಂತೇಳಿ ಪೂಜೆ ಮಾಡೋದಂತೆ. ಸೊ ಈ ನೆಲ್ಲಿಕಾಯಿ ಮರ ಏನಿದೆ, ಬೆಟ್ಟದ ನೆಲ್ಲಿಕಾಯಿ ಮರ, ಇದರ ಅಲ್ಲಿ ಕೃಷ್ಣ ಇರ್ತಾನೆ ಅನ್ನುವಂತಹ ಒಂದು ಪ್ರತೀತಿ ಇದೆ. ಹಂಗಾಗಿ ತುಳಸಿ ಗಿಡದ ಜೊತೆಯಲ್ಲಿ ಈ ಒಂದು ನೆಲ್ಲಿಕಾಯಿ ಗಿಡ ಕೂಡ ನೆಟ್ಟು ಅದಕ್ಕೂ ಸೇರಿಸಿ ಪೂಜೆ ಮಾಡೋದ್ರಿಂದ, ಅರಿಶಿನ ಕುಂಭನ ಕಟ್ಟೋದ್ರಿಂದ tulsi ವಿವಾಹ ಮಾಡ್ದಂಗಾಗತ್ತೆ, ಪೂಜೆ ಮಾಡ್ದಂಗಾಗತ್ತೆ ಅಂತ ಹೇಳ್ತಾರೆ. ಅದೇ ಕಾರಣಕ್ಕೆ ನಾನು ಕೂಡ ಮಾಡ್ತಾ ಇದ್ದೀನಿ. ಮತ್ತೊಂದೇನಪ್ಪಾ ಅಂತ ಹೇಳಿದ್ರೆ, ಕೆಲವರು ತುಳಸಿ ಜೊತೆಗೆ ನೆಲ್ಲಿಕಾಯಿ ಗಿಡ ಇಡೋದ್ರ ಬದಲು ಏನದು ಕೃಷ್ಣನ ವಿಗ್ರಹ ಕೂಡ ಇಟ್ಟು ಪೂಜೆ ಮಾಡ್ತಾರಂತೆ. ನನ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಕೆಲವ್ರು ಹೇಳಿದನ್ನ ಹೇಳ್ತಾ ಇದ್ದೀನಿ.
ಹ್ಮ್.
ಅರಿಶಿನ ಕೊಂಬನ ಕೆಲವರು ಪಾಟಿ ಕಟ್ತಾರೆ, ಕೆಲವರು ಗಿಡಕ್ಕೆ. ನಾನು ಇದೆರಡು ಸೇರಿಸಿ ಕಟ್ತಾ ಇದ್ದೀನಿ. ಅಕಸ್ಮಾತ್ ಏನಾದರೂ ತಪ್ಪಾಗಿತ್ತು ಅಂತ ಹೇಳಿದ್ರೆ ದಯಮಾಡಿ ವಿಡಿಯೋ ನೋಡ್ತಾ ಇರೋರು ತಿಳಿಸ್ಕೊಡಿ. ಇನ್ನೊಂದು, ಕೆಲವ್ರು ಹೇಳಿದ್ರು ಒಂದು ಕಂಬ ನೆಡೋದನ್ನ, ಒಂದು ಕೋಲ್ ನೆಡೋದನ್ನ ಮರಿಬೇಡಿ ಅಂತ. ಬಟ್ ಅದು ಯಾಕೆ ಅಂತ ಗೊತ್ತಿಲ್ಲ, ಬಟ್ ನಾನು ನೆಟ್ಟಿದ್ದೀನಿ. ಕಾರಣ ಇಷ್ಟೇ, ಹೂವು ಎಲ್ಲ ಮುಡ್ಸೋದಕ್ಕೆ ಈಸಿ ಆಗುತ್ತೆ, ಏನಾದ್ರು ಹಾಕೋದಕ್ಕೆ ಅದು ಗಟ್ಟಿಯಾಗಿ ಕೂರುತ್ತೆ ಅಂತ. ಇದನ್ನ ಹಂಗೆ ಹಾಕ್ಲಾ?
ಹ್ಮ್.
ಇನ್ನೊಂದು ಮೇನ್ ಆಗಿ ಗೆಜ್ಜೆ ವಸ್ತ್ರ. ತುಳಸಿ ಪೂಜೆ ಮಾಡ್ಬೇಕಾದ್ರೆ ಮರಿದೇ ಇದನ್ನ ಹಾಕ್ಬೇಕಂತೆ. ನಂದಿವಾಗ ತುಳಸಿ ಸ್ವಲ್ಪ ಚಿಕ್ಕದಾಗ್ಬಿಟ್ಟಿದೆ, ಯಾಕಂತ ಹೇಳಿದ್ರೆ ಕಟ್ ಮಾಡ್ಬಿಟ್ಟಿದ್ದೀನಿ. ನಂಗೆ ತುಳಸಿ ಹಬ್ಬದ ಡೇಟ್ ಎಲ್ಲ ಮರ್ತೇ ಹೋಗಿತ್ತು, ಅದ್ರ ನೆನಪೇ ಇಲ್ಲ. ಹಂಗಾಗಿ ಆ ಗಡಿಬಿಡಿಯಲ್ಲಿ ಎಲ್ಲ ಕಟ್ ಮಾಡಿದ್ದೀನಿ. ಅದಾದ್ಮೇಲೆ ತುಳಸಿ ಹಬ್ಬ ಇದೆ ಅನ್ನೋದು ಗೊತ್ತಾಗಿದೆ. ಸೊ ಸ್ವಲ್ಪ ಮಟ್ಟಿಗೆ ತುಳಸಿ ಚಿಕ್ಕದಾಗಿದೆ, ಬಟ್ ನೀಟಾಗಿದೆ. ಆದ್ರೆ ಅಲ್ಲೊಂದು ತುಳಸಿ ಇದೆ, ಅದು ಪೂಜೆ ಮಾಡೋದಲ್ಲ, ಆದ್ರೆ ಅದು ಊರಗ್ಲ ಹರಡ್ಕೊಂಡ್ಬಿಟ್ಟಿದೆ, ತುಂಬಾ ದಷ್ಟಪುಷ್ಟವಾಗಿ ಬೆಳೆದಿದೆ. ಏನೋ ಕಾರಣ ಗೊತ್ತಿಲ್ಲ. ಹೂವು ಕೊಡಪ್ಪ. ಯಾವುದೇ ಪೂಜೆ ಆಗ್ಲಿ ನಾನು ನಾರ್ಮಲ್ ಆಗಿ, ಅಂದ್ರೆ ಈ ದೊಡ್ಡ ಹಬ್ಬ ಪೂಜೆ ಮಾಡಿದಾಗ ಹಾರ ಹಾಕೇ ಹಾಕ್ತೀನಿ, ತರ್ತೀನಿ, ಯಾಕಂದ್ರೆ ಕೂರ್ಸಿರ್ತೀನಿ ದೇವ್ರನ್ನ ಅಂತ ಹೇಳಿ. ಸೊ ಈ ಟೈಮಲ್ಲೂ ಅದನ್ನೇ ಅನ್ಕೊಂಡೆ. ಬಟ್ ಈ ಪಾಟಿಗೆ ಕೂರ್ಸೋದಕ್ಕೆ ಕಷ್ಟ ಆಗತ್ತೆ ಅನ್ನೋ ಕಾರಣಕ್ಕೆ ನಾನು ಆಗ್ಲೇ ಹೇಳ್ದಂಗೆ ಆ ಕೋಲ್ ಏನ್ ಕಟ್ಟಿದೀನಿ ಅದು ಈಗ ತುಂಬಾ ಅಂದ್ರೆ ತುಂಬಾ ಉಪಯೋಗಕ್ಕೆ ಬರ್ತಾ ಇದೆ. ಸೊ ನೀಟಾಗಿ ಕೂರಿಸ್ಬೋದು. ಆದ್ರೆ ಒಂದು ತಪ್ಪು ಏನಾಯ್ತಪ್ಪ, ಸಮಸ್ಯೆ ಏನಾಯ್ತಪ್ಪ ಅಂತ ಹೇಳಿದ್ರೆ, ಹಾರ ನಮ್ಗೆ ದೊಡ್ಡದು ಮಲ್ಲಿಗೆ ಹಾರ ಸಿಗ್ಲಿಲ್ಲ. ಆಕ್ಚುಲ್ ಅದು ನಂಜು ಬಟ್ಲು ಅಂತ ಕರಿತೀವಲ್ಲ, ಆ ಹಾರ ಆಗಿರೋದ್ರಿಂದ ಎಕ್ಸ್ಟ್ರಾ ಮತ್ತೊಂಚೂರು ತುಳಸಿನ ಅನಿವಾರ್ಯವಾಗಿ ಮುಡಿಸ್ತಾ ಇದ್ದೀನಿ ಇವಾಗ. ತುಳಸಿಗೆ ಮಲ್ಲಿಗೆ ಹೂವಿನ ಹಾರ ಹಾಕ್ಲೇಬೇಕಂತೆ ಅಂತ ಹಿರಿಯರು ಕೆಲವರು ಗೊತ್ತಿರೋರು ಹೇಳಿದ್ದಾರೆ. ಹಂಗಾಗಿ ನಾನು ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಯಾರ್ಯಾರು ಏನೇನು ಹೇಳಿದಾರೋ, ಅದ್ರಲ್ಲಿ ಏನೇನೆಲ್ಲ ಮಾಡ್ಬೋದೋ ಅದನ್ನೆಲ್ಲ ತಿಳ್ಕೊಂಡು ಆದಷ್ಟು ಅನುಸರಿಸ್ತಾ ಇದ್ದೀನಿ. ಒಂದ್ ವೇಳೆ ಇದರಲ್ಲೂ ತಪ್ಪಾಗಿದ್ರೆ ಅಥವಾ ಬೇರೆ ಏನೋ ಮಾಡ್ಬೇಕು ಅಂತಿದ್ರೆ ದಯಮಾಡಿ ವಿಡಿಯೋ ನೋಡಿದವರು ಸಜೆಷನ್ಸ್ನ ಕೊಡ್ಬೋದು.
ತುಳಸಿ ಪೂಜೆ ಮಾಡ್ತಿದೀವಿ ಅಂತ ಹೇಳಿದ್ರೆ ಮೇಯ್ನ್ ಆಗಿ ಒಂದಷ್ಟು ಥಿಂಗ್ಸ್ ಬೇಕೇ ಬೇಕು ಅಂತ ಹೇಳಿ ಕೆಲವ್ರು ಹೇಳಿದ್ರು. ಅದರಲ್ಲಿ ಅಕ್ಷತೆ ಕೂಡ ಒಂದು, ತುಳಸಿಗೆ ಅಕ್ಷತೆ ಹಾಕೋದಕ್ಕೆ, ಹಾಗೆ ಅರಿಶಿನ ಕುಂಕುಮ ಸ್ವಲ್ಪ ಹೂನ ಮುಂದೆ ಇಟ್ಟಿದ್ದೀನಿ. ಅದರ ಜೊತೆಯಲ್ಲಿ ಯಾವುದಾದ್ರೂ ಫಲಗಳನ್ನ ಅರ್ಪಿಸ್ಬೇಕು ಅಂತ ಹೇಳಿದಕ್ಕೆ ಆಪಲ್, ಸೇಬು, ಹಾಗೆಯೇ ಅವಲಕ್ಕಿ ಶ್ರೇಷ್ಠ ಅಂತ ಹೇಳ್ತಾರೆ. ಅವಲಕ್ಕಿನ ಹಾಕ್ಬೇಕು, I mean ನೈವೇದ್ಯಕ್ಕೆ ಇಡಬೇಕಂತೆ ತುಳಸಿಗೆ. ಅದೇ ಕಾರಣಕ್ಕೆ ನೈವೇದ್ಯಕ್ಕೆ ಅವಲಕ್ಕಿ ಹಾಗೆ ಬೆಲ್ಲ ಜೊತೆಗೆ ಬಾಳೆಹಣ್ಣು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಕಾಯಿ ತುರಿ ಹಾಕ್ಬೋದು. ಸೊ ದೇವರಿಗೆ ತುಳಸಿ ಪೂಜೆ ಆದಮೇಲೆ ಕಾಯಿ ನೋಡಿತೀವಿ, ಅದನ್ನೇ ಅದಕ್ಕೆ ಮಿಕ್ಸ್ ಮಾಡೋಣ ಅಂತ ಹೇಳಿ ಸುಮ್ಮನಾದೆ. ಹಾಗೇನೆ ಮೇಯ್ನ್ ಆಗಿ ದೀಪ, ಕೆಲವ್ರು ಮಣ್ಣಿನ ದೀಪ ಹಚ್ಚಿ ಅಂತ ಹೇಳಿದ್ರು. ನಾನು ದೀಪಾವಳಿ ಟೈಮಲ್ಲೆಲ್ಲ ಮಣ್ಣಿನ ದೀಪ ಹಚ್ಚಿದ್ರಿಂದ ಈಗ ಹೊರಗಡೆ ಬೇರೆ ಇಡ್ತೀನಲ್ಲ, ಹಾಗಾಗಿ ಸ್ವಲ್ಪ ದೊಡ್ಡ ದೊಡ್ಡದೇ ಹಚ್ಚೋಣ, ಜಾಸ್ತಿ ಹೊತ್ತು ಅದು ದೀಪ ಬೆಳಗ್ತಾ ಇರಲಿ ಅಂತ ಹೇಳಿ ಇದನ್ನು ಹಚ್ಚಿದ್ದೀನಿ, ಹಚ್ತಾ ಇದ್ದೀನಿ. ಹಾಗೇನೆ ಇದೆಲ್ಲ ನಾರ್ಮಲ್ ಆಗಿ ಇಡೋದಲ್ವಾ, ವೀಳ್ಯದೆಲೆ, ಬಾಳೆಹಣ್ಣು, ಹಾಗೇನೆ ಅಡಿಕೆ. ರೆಗ್ಯುಲರ್ ಆಗಿ ಯಾವುದೇ ಪೂಜೆ ಮಾಡಬೇಕಾದ್ರೂ ಇದನ್ನ ಇಟ್ಟೇ ಇಡ್ತೀನಿ. ಅದ್ರ ಜೊತೆಯಲ್ಲಿ ಲಾಸ್ಟಿಗೆ ಕಾಯಿ ಹೊಡಿಬೇಕು. ಇನ್ನೊಂದು ಮೇಯ್ನ್ ಏನಪ್ಪಾ ಅಂತ ಹೇಳಿದ್ರೆ ಆಮೇಲೆ ಹೇಳ್ತೀನಿ. ಫಸ್ಟ್ ದೀಪ ಹಚ್ಬಿಡ್ತೀನಿ. ಇದ್ಕು ಕಾರ್ತಿಕ ಮಾಸ ಆಗೋ ತನಕ, ಅಂದರೆ ಕಾರ್ತಿಕ ಮಾಸ ಮುಗಿಯೋ ತನಕ ರೆಗ್ಯುಲರ್ ಆಗಿ ಮನೇಲಿ, ಅಂದರೆ ಅಮ್ಮನ ಮನೇಲೂ ಕೂಡ ಹಿಂಗೆ ಬಾಗಿಲಿಗೆ ಹೊಸಲಿಗೆ ದೀಪ ಹಚ್ತಾ ಇದ್ರು. ಅದನ್ನೇ ನಾನು ಕೂಡ ಪಾಲಿಸ್ಕೊಂಡು ಬರ್ತಾ ಇದ್ದೀನಿ. ಬಟ್ ಅಮ್ಮ ತುಳಸಿಗೆ ಏನು ಪೂಜೆ ಮಾಡ್ತಾ ಇರಲಿಲ್ಲ. ನಾನು ಹೇಳ್ದಂಗೆ ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಸಣ್ಣ ಪುಟ್ಟ ಎಡವಟ್ಟುಗಳು ಆಗಬಹುದು, ಬಹುಶಃ ನನಗೆ ಗೊತ್ತಾಗದೆ ಏನಾದರೂ ಮಾಡ್ಬೋದು. ದಯಮಾಡಿ ಅದನ್ನು ಕ್ಷಮಿಸಿ ತಿದ್ದುವ ಪ್ರಯತ್ನವನ್ನು ಖಂಡಿತವಾಗ್ಲೂ ಮಾಡಿ ಅಂತ ಕೇಳ್ತಾ, ಮೇಯ್ನ್ ಅಂತ ಆವಾಗಲೇ ಏನು ಹೇಳಿದೆ, ನೆಲ್ಲಿಕಾಯಿ ದೀಪ. ನೆಲ್ಲಿಕಾಯಿ ಗಿಡ ಅಲ್ಲಿಗೆ ಎಷ್ಟು ಇಂಪಾರ್ಟೆಂಟೋ ಅದೇ ರೇಂಜ್ಗೆ, ಅದೇ ಮಟ್ಟಿಗೆ ನೆಲ್ಲಿಕಾಯಿ ದೀಪ ಕೂಡ ಇಲ್ಲಿ ಮುಖ್ಯ ಆಗುತ್ತೆ. ಹಾಗಾಗಿ ಬೆಟ್ಟದ ನೆಲ್ಲಿಕಾಯಿ ಏನಿದೆ ಅದನ್ನ ಮೇಲ್ಗಡೆ ಭಾಗವನ್ನು ಸ್ವಲ್ಪ ತೆಕ್ಕೊಂಡಿದ್ದೀನಿ, ಒಂದಷ್ಟು ಬತ್ತಿ ಇಡೋಕೆ ಜಾಗ ಆಗುವಷ್ಟು. ಅದರ ಮೇಲ್ಗಡೆ ತುಪ್ಪದ ಬತ್ತಿ, ಇದನ್ನ ಆಲ್ರೆಡಿ ತರಿಸ್ಕೊಂಡಿದ್ದೆ, ಇವಾಗ ಏನು ಮಾಡಿಲ್ಲ. ಸೊ ಈ ತುಪ್ಪದ ಬತ್ತಿಯನ್ನ ಅದ್ರ ಮೇಲಿಟ್ಟು ಹಚ್ಚಬೇಕಷ್ಟೇ. ಇದು ಈ ನೆಲ್ಲಿಕಾಯಿ ಬತ್ತಿಯನ್ನು ಕೂಡ ಹಾಗೆ ಡೈರೆಕ್ಟಾಗಿ ಹಚ್ಚೋ ಹಾಗಿಲ್ಲ ಅಂತೆ. ನೆಲ್ಲಿಕಾಯಿ ದೀಪ ಹಚ್ಚಬೇಕಾದ್ರೆ ಒಂದಷ್ಟು ಸಣ್ಣ ಪುಟ್ಟ ಪದ್ಧತಿ, ಅಂದರೆ ಡೈರೆಕ್ಟಾಗಿ ಅದನ್ನು ಹಚ್ಚೋಕ್ಕಾಗಲ್ಲ. ಒಂದು ಪ್ಲೇಟಲ್ಲಿ ಅಕ್ಕಿ ತಗೊಂಡು ಅದ್ರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಕೂಡ ಹಾಕಿ ಅದ್ರ ಮೇಲೆ ನೆಲ್ಲಿಕಾಯಿನ ಇಟ್ಟು ಅದಾದಮೇಲೆ ಅದಕ್ಕೆ ತುಪ್ಪದ ಬತ್ತಿಯನ್ನು ಹಚ್ಚಿ ಪೂಜೆ ಮಾಡಬೇಕು. ಇದು ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ ತುಳಸಿ ಪೂಜೆಯಲ್ಲಿ. ಸೊ ನಾನಿಲ್ಲಿ ಪೂಜೆ ಮಾಡ್ತಿದ್ರೆ ನನ್ನ ಗಂಡ ಗಂಟೆ ಬಾರಿಸ್ತಾ ಇದ್ದಾರೆ, ಹೆಲ್ಪ್ ಆಗಲಿ ಹೆಂಡತಿಗೆ ಅಂತೇಳಿ. ಸೊ ಕರ್ಪೂರ ಹಚ್ಚಬೇಕು, ಕಾಯಿ ಹೊಡೆದು ನನ್ನ ಗಂಡನ ಕೈಲೇ ಕರ್ಪೂರ ಹಚ್ಚಿಸ್ತೀನಿ. ಯಾವಾಗಲೂ ಏನೇ ಪೂಜೆ ಆಯಿತು ಅಂತ ಹೇಳಿದ್ರು ಕಾಯಿ ಹೊಡೆಯೋದು ನನ್ನ ಗಂಡ, ಹಾಗಾಗಿ ಅವ್ರ ಕೈಲೇ ಕಾಯಿ ಹೊಡಿಸ್ತೀನಿ. ಅದಾದಮೇಲೆ ಮಂಗಳಾರತಿಗೆ ಕರ್ಪೂರ ಹಚ್ಚಿಸ್ತೀನಿ. ಆಮೇಲೆ ಗೊತ್ತಿದೆಯಲ್ಲ ನೈವೇದ್ಯ. ಇಲ್ಲಿಗೆ ನಮ್ಮನೆಯಲ್ಲಿ ಸಿಂಪಲ್ ಆಗಿರೋ ಪೂಜೆ ಸಂಪೂರ್ಣ ಆಗಿದೆ, ಸಂಪನ್ನ ಆಗಿದೆ. ಮನೆ ಯಜಮಾನ ಪೂಜೆ ಎಲ್ಲ ಆದಮೇಲೆ ಮಂಗಳಾರತಿ ಮಾಡಿದ್ರೆ ಒಳ್ಳೇದಂತೆ. ಮನೆ ಯಜಮಾನಿಗಿಂತ ಬೇರೆಯವ್ರು ಯಾರು ಬಂದು ಪೂಜೆ ಮಾಡೋಕ್ಕಾಗತ್ತೆ ಎಷ್ಟು ನೀಟಾಗಿ. ತಮಗೆ ತಾವೇ ಪೂಜೆ ಮಾಡ್ಕೊಳ್ಳೋದಾ? ಸಿಂಪಲ್ ಆಗಿ ಪೂಜೆ ಹಿಂಗಿದೆ. ನೆಲ್ಲಿಕಾಯಿ ದೀಪ ಉರಿತಾ ಇರೋದ್ರಿಂದ ಎಲ್ಲ ದೊಡ್ಡದಾಗಿ ಫೋಕಸ್ಸೇ ಆಗ್ತಾ ಇಲ್ಲ.
ಹೇಳು, ದೇವ್ರನ್ನ ಕೇಳು. ಏನ್ ಕೇಳ್ತೀಯ?
ನನಗೂ ಇಷ್ಟು ದಿನ ಆದರೂ ಒಂದು ಗಂಟೆ ಬರ್ಸಕ್ ಬಂದಿಲ್ಲ ಹಂಗೆ.
ಏನ್ ಕೇಳ್ತೀಯ?
ಏನ್ ಕೇಳ್ತಾ ಇದೀಯ ರಜಾ?
ಬುದ್ಧಿ ಕೊಡು.
ಅವ್ರ ಮನೇಲಿ ಹೋಗಿ ದುಡ್ಡು ಕೊಡು ಅಂತ ಕೇಳ್ತಿದ್ದಾರೆ.